ಅಲ್ಲ, ಏನಕ್ಕೆ ಫೋನ್ ಮಾಡಿದ್ರೆ 16 ಸತಿ? ಏನು ತಲೆಯಲ್ಲಿ ಮಿದ್ಲಲ್ವಾ ನಿಮಗೆ? ಏನಿದೆ ನಿಮಗೆ?
ಹೊಡಿತೀನಿ ನಿಮ್ಮ ಅವ್ವನ ಮಕನ ಬಡಿಯೋ ನೀನ. ಎಲ್ಲ ಹಂಗೆ ಓದಿಲ್ಲ ನೀನು ಮನೆ ಮನೆ ಸುತ್ತಕ್ಕೆ ನೀನು. ಏನು ಅದೇ ಒಂದು ಕೆಲಸ ಅನ್ಕೊಬಿಟ್ಟಿದ್ಯಾ? ಎಲ್ಲ ನೋಡಿದ್ರೆ ಯಾರು ಮಕ್ಕು ಹೋಗಿಕ್ಕಿಲ್ವೇನೋ ನಿಮಗೆ? ಥೂ, ಅದೇನು ಬುದ್ಧಿ ಕಲ್ತಿದ್ಯಾ ಕಾಣೆ ನಿನ್ನ ಬಾಯಲ್ಲಿ ಮುನಾಕ ನೀನು ನ್ಯಾಯ ಬುದ್ಧಿ ಕಲಿ. ನೋಡಿದ್ರೆ ಏನಕ್ಕಿಲ್ಲ ಮೊದ್ಲು ಹಂಗೆ ಸುತ್ತಿದ್ದ, ಈಗ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಸುತ್ತು.
ಅಯ್ಯೋ ಅಯ್ಯೋ, ಮಾನ ಮುರುವದಿ ಬೇರೆ ಇದೆ ನಿಮಗೆ, ಮಾನ ಮುರುವದಿ ಬೇರೆ. ತಂದ ತಾಕತ್ತಿದಾರ ಸಿಕ್ಕಿಲ್ಲ ನಿನ್ಗೆ. ಏನಾರು ಬಾಯಲ್ಲಿ ಮುನ್ನಾಕ ಅಂದಾರು. ಏನು ಏನು ಯಾರೋ ಬುದ್ಧಿ ಕಲ್ತಿರೋರು ಮಾತಾಡ್ತಾರಲ್ಲ, ಮಾತಾಡ್ತೀಯಲ್ಲ ನೀನು. ಏನು ತಂದಾಕ ಮತ್ತೆ ನೀನು ತಾಕತ್ತಿದ್ರು ನೀನು ಕೆಲ್ಸಕ್ಕೆ ಹೋಗಕ್ಕಿಲ್ಲ, ಮಾತಾಡ್ತೀಯ ಮಾತಾ.
ನಿಮ್ಮ ಅವ್ವನ್ ಬುಟ್ಟಾದ್ರೆ ಹೆಂಗೆ ಬರ್ತೀನಿ ಗೊತ್ತಿಲ್ಲ. ಹೇಳಿ ನಾನು ನಾಳೆಕಿನ ಕೆಲಸಕ್ಕೆ ಹೋಗ್ತೀನಿ ಅಂತ ಕೇಳ್ಕೊ ಬಂದಿನಿ. ಸುಮ್ಮನೆ ಇರಲಿ ಅಂದರೆ ಹೋಯ್ತಾಳೆ ಸುತ್ತಕ್ಕೆ. ಯಾಕಂಗೆ ಗೊತ್ತಿಲ್ಲ ಅವಳು ಅವ್ರ ಮನೆಗೆ, ಅವಳು ಕಂಪ್ನಿ ಮನೆಗೆ ಏನು ಸರಿಯಾಗವಳು ಕರೆಕ್ಟಾಗವಳೆ ಅಂತ ಓದಿಯೇನೋ ನೀನು. ನಿಂತರ ಬಾಯಲ್ಲಿ ಮುನಾಕ ಹೋಗು, ಕಲಿಸ್ತಾಳೆ ಸುಮ್ಕಿರು. ಅವಳು ಬುದ್ಧಿ ನಿನಗೂ.
ವಾಂಟಿ ಏನು ಮಾಡಿದ್ ನಿಮಗೆ? ವಾಂಟಿ ಕಟ್ರಂಗೆ ಕಟ್ತಿದ್ರಲ್ಲ, ಆ ವಾಂಟಿ ಎಷ್ಟು ಕಷ್ಟಕ್ಕಾಗದೆ ಗೊತ್ತಾ ನಮಗೆ? ನೆನೆ ಸಕ್ಕಿಲ್ದೋದಕ್ಕೆ 2,000 ಅಕ್ಕಿ ಕೊಟ್ಟದೆ ಯಾರೋ ಕೊಟ್ಟಿದಾರ, ನಿಮ್ಮ ಅವ್ವ ಕೊಟ್ಟಿದ್ದಾಳ. ಇವತ್ತು ಹುಡ್ಗಿ ಹಂಗೆ ಸೋಕಿ ಮಾಡ್ಕೊಂತಿರ್ತಾರೆ ನಿಮ್ಮ ಅಪ್ಪನ ನಿಮ್ಮ ಅವನುವೆ. ನನ್ನ ಮಗ ಏನಾಗಿದ್ದಾನೆ ಎಂತೋ ಮಗಿ ನೋಡ್ಬೇಕು, ನನ್ನ ಮಗನ ಜೀವನ ಹೆಂಗಾಗಿದ್ದದ ಅನ್ನೋದು ಒಂಚೂರ ಯತ್ನ ಇದ್ದದ ನಿಮ್ಮ ಅವನಿಗೂ ನಿಮ್ಮ ಅಪ್ಪನಿಗೂ. ತಿರ್ಕೊಂಡು ನಿಂತ್ಕೊಂಡಾರೆ, ಸೋಕಿ ಮಾಡ್ಕೊಂತಿರ್ತಾರೆ ಅವರು. ತಿರ್ಗಾ ಮಾತಾಡ್ತೀರ ಮಾತಾಡ್ತೀರ, ಅವ್ರು ತಂದು ಕೊಟ್ಟಿದ್ರ, ವಾಂಟಿ ತಂದು ಕೊಟ್ಟಿತ್ತ. ಆ ವಾಂಟಿ ಸುದ್ದಿ ಯಾಕೆ ನಿಮಗೆ? ಆ ವಾಂಟಿ ಹೆಂಗೆ ಬುದ್ಧಿ ಕಲಿಯಕ್ಕೆ ಅವ್ರ ಕಾಸಂದ್ರೆ ನುಗ್ಬೇಕು ಗೊತ್ತಾ?
ನಿನ್ನ ಹೋಗಿ ನೀನು. ಅದಕ್ಕೆ ನಮ್ಮ ಅವ್ವ ಸುದ್ದಿ ಮಾತಾಡಿ ನೀನು. ಅದಕ್ಕೆ ಸುದ್ದಿ ಮಾತಾಡಿ ಯಾಕೆ 12 ಲಕ್ಷ ಖರ್ಚು ಮಾಡಿ ಉಳಿಸಿದ್ರಲ್ಲ ಅದಕ್ಕ, ನಿನ್ನ ಮಗನ ಉಳಿಸ್ಕೊಟ್ರಲ್ಲ ಅದಕ್ಕೆ ಮಾತಾಡಿಯಾ?
ಅಯ್ಯೋ ಅಯ್ಯೋ, ಉಳಿಸ್ಬಿಟ್ರಲ್ಲ ಬಿಡಪ್ಪ, ಉಳಿಸ್ಬಿಟ್ರಲ್ಲ, ಉಳಿಸ್ಬಿಟ್ರು ಕದ್ ಬಿಡು. ಇನ್ನೇನು ಇನ್ಯಾಕೂ ಬೇಡ. ಅಲ್ಲ, ಒಂದು ಮಾತು ಕರೀನಿಲ್ಲ ಅಂತವ್ರಾಗಿರೋದಕ್ಕೆ ಬಾ ಮನೆಗೆ ಬನ್ನಿ ಅಂದ್ಬಿಟ್ಟು ಅಂತ ತಿರ್ಗಾ ಅವ್ರನ್ನು ಪರವಸ್ಕ ಮಾತಾಡ್ತೀಯ ನೀನು. ಆಯ್ತು.
ಏನೀಗ ಈಗ ನಿಂದು ಏನಂತ?
ನಾನೇನು ಅಂತ ಇದ್ದನು, ಏನು ಅಂತ ಇದ್ದನು? ಏನೂ ಇಲ್ಲ. ನಾನು ಕೆಲಸ ಸೇರ್ಕೊತೀನಿ, ನಾನು ಗಾರ್ಮೆಂಟ್ಸ್ಗೆ ಕೇಳ್ಕೊಂಬಂದಿದ್ದೆ ಆಂಟಿ, ನಾಳೆಕಿನ ಕೆಲ್ಸಕ್ಕೆ ಹೋಗ್ತೀನಿ ಅಷ್ಟೇ.
ಕೆಲಸಕ್ಕೆ ಹೋಗಕ್ಕೆ ಕೂಡ್ದು ಲತಾ, ನಾನು ಹೇಳ್ತೀನಿ ಕೇಳು. ಇಲ್ಲಿಗಂಟು ನಾವು ಎಲ್ಲಿಗೂ ಹೆಣ್ಮಕ್ಳು ನಾವು ಹೊರಗಡೆ ಕೆಲಸ ಕಳಿಸಿಲ್ಲ. ಇಲ್ಲಾಂದ್ರೆ ಇಲ್ಲೇ ಕೂಲಿ ಕೆಲಸ ಮಾಡುವಂತ ಕಳ್ಸೋ ನೀನ ಕಳ್ಸಿದ ನಾನು ಬೇಡ ಅಂತ ಹೇಳ್ತಾನೆ ತಾನೆ. ನಾಳೆಗೆ ನಾನು ಕೆಲಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಬೇಕಾದ್ರೆ ನೀನು ಹೋಗು, ನಾಳೆಗೆ ನಾನು ಹೋಯ್ತೀನಿ, ನಾನೇ ಹೋಯ್ತೀನಿ. ನೀನು ತಲೆ ಯಾಕೆ ಇಟ್ಸ್ಕೊಂಡು ನೀನು ಅಚ್ಚುಕಟ್ಟಾಗಿ ಮನೇಲಿರು ನೀನು. ಮೊದಲು ಮನೆ ಮನೆ ಸುತ್ತದ್ ಬಿಡು.
ಹ್ಞೂ, ನಿನ್ನ ಹೆಸರು ಕುತ್ಕೊಂಡ್ರೆ ಉಣ್ಣದೇ, ಉಣ್ಕೊಂಡು ತಿನ್ಕೊಂಡಿರೋದೇ ಯಾಕದ್ ಬಿಡು.
ಈಗ ನೀನು ಜಾಸ್ತಿ ಮಾತಾಡಬೇಡ, ನನಗೆ ಹುಚ್ಚು ಬರ್ಸ್ಬೇಡ, ಹೇಳ್ತಾನೆ ಕೇಳು ಸರಿಯಾ? ನೀನು ನಾಳೆಯಿಂದ ಮನೇಲಿ ಘನ ಗಂಭೀರವಾಗಿ ನಾನು ತಂದಾಕಿದ್ದೆ ಬೇಯಿಸ್ಕೊಂಡು ಇರೋದು ಕಲಿ. ನಾನು ಕೆಲ್ಸಕ್ಕೆ ಹೋಗಿ ತಂದು ಹಾಕ್ತೀನಿ, ಅರ್ಥ ಆಯ್ತದ ನಿನ್ಗೆ ಹೇಳ್ತಿರೋದು? ಇನ್ನೇ ಯಾವ ಥರದಲ್ಲಿ ಹೇಳೋದು ನಿನಗೆ? ಹೇಳ್ತೇವೆ ತಾನೇ.
ನೀನು ತಂದಾಕಿರೋದು ನಾನು ನೋಡಿನ ಕಣಪ್ಪ ಅವತ್ತಿಂದನೂ. ಅವತ್ತಿಂದ ನೋಡಿ ಸಾಕಾಗ ನೀನು ತಂದಾಕಿರೋದ. ನಿನ್ನ ಹಚ್ಕೊಂಡು ಕುತ್ಕೊಂಡ್ರೆ ನನ್ನ ಮಗನೂ ಓದಿಸದೆ, ನಾವು ಉಣ್ಣೋದು ತಿನ್ನೋದು ಸೋಕಿ ಮಾಡೋದು ಎಲ್ಲನೂ ಆಯ್ತದೆ ಸರಿಯಾ? ನಿನ್ನ ಹಚ್ಕೋಬೇಕು ಎಲ್ಲಕ್ಕೂ. ನಿನ್ನ ಹಚ್ಕೊಂಡು ಕುತ್ಕೊಂಡ್ರೆ ಎಲ್ಲ ಸರಿ ಆಯ್ತದೆ.
ಈಗ ಏನು ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ ನೀನು?
ನಾನು ಕೆಲ್ಸಕ್ಕೆ ಹೋಗ್ತೀನಿ ಕಣ್ರಿ ಅಷ್ಟೇ. ಮುಂದಿನ ವರ್ಷಕ್ಕೆ ಕಾನ್ವೆಂಟ್ ಸೇರಿಸ್ಬೇಕಲ್ಲ, ಸೇರ್ಸಿರ ನೀವು? ತಂದಾಕ್ತಿದ್ರೆ ತಿನ್ಕೊ ಕುತ್ಕೊಂಡ್ರೆ ಮುಗಿನ ಭವಿಷ್ಯದ ಬಗ್ಗೆ ತಲೆಗೆಡ್ಸ್ಕೊಂಡಿದ್ದೀರಾ ನೀವು? ಹಾಂ, ತಲೆಗೆಡ್ಸ್ಕೊಂಡಿದ್ದೀರಾ ಹೇಳಿ? ಮನೆ ಬಿಟ್ಟು ಕಡೆ ಇಕ್ಕಿಲ್ಲ. ಎಷ್ಟೊತ್ತು ಮನೆ ಕುತ್ಕೊಂಡು ಫೋನ್ ನೋಡ್ಕೊಂಡು ಕುತ್ಕೊಂಡ್ಬಿಟ್ರೆ ತಿನ್ನಕ್ಕೆ ಉಣ್ಣಕ್ಕೆಲ್ಲ ಹಂಗೆ ಬಂದದ, ಹಂಗೆ ಬಂದದ ಹೇಳಿ? ಆ ಮುಗಿನ ಭವಿಷ್ಯದ ಗತಿ ಏನು ಯತ್ನೆ ಮಾಡಿದ್ದೀರಾ ನೀವು? ನಿಮ್ಗಾರ ಯತ್ನೆ ಇಲ್ಲ, ನನಗೆ ಯತ್ನೆ ಇದೆ ಕಣಪ್ಪ. ನಿಮ್ಗೇನು ಒಂದು ಮುದ್ದೆ ಇಟ್ಟು ಇದ್ರ ಸಾಕು ನಿಮಗೆ. ತಲೆ ಯಾಕೆ ಕೆಡ್ಸ್ಕೊಂಡಿರಿ ನೀವು? ನನ್ನ ಮಗನ ಬಗ್ಗೆ ಅಂತ ನೀವು ತಲೆನೇ ಕೆಡ್ಸ್ಕೊಳಕ್ಕಿವಲ್ಲ.
ಅಂತೇನೋ ಆಗಿರುತ್ತಾನೆ ಹಾಸ್ಪಿಟ್ಲಿಂದ ಸತ್ರ ಸಾಯಿ ಅಂತ ಡಿಚಾರ್ಜ್ ಮಾಡ್ಸ್ಕೊಂಡ್ ಬಂದಿದ್ದವ್ರು ನೀವು.
ಅದೇ ಮೊಕ ಸೇರ್ಸ್ಬಿಡ್ತೀನಿ ನೋಡಿ, ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ. ಡಾಕ್ಟ್ರು ಹೇಳಿದ್ರಲ್ಲ ಗ್ಯಾರಂಟಿ ಇಲ್ಲ ಅಂದಿದ್ದಕ್ಕೆ ಅದಕ್ಕೆ ಡಿಚಾರ್ಜ್ ಮಾಡ್ಸ್ಕೊಂಡ್ ಬಂದಿದ್ದೆ, ಕೈಲಿ ಕಾಸಿಲ್ದ ಹೊತ್ತಿಗೆ.
ಸಾಲ ಮಾಡಿವ್ರಿ, ಸಾಲ ಮಾಡಿ ನನ್ನ ಮಗನ ಉಳಿಸ್ಕೊಳಕ್ ಪ್ರಯತ್ನ ಪಡ್ಬೇಕಾಗಿತ್ತು ನೀವು. ಅದ್ ಬಿಟ್ಬಿಟ್ಟು ಸಾಕಾಯ್ತದೆ ಅಂದ್ಬಿಟ್ಟು ಡಿಚಾರ್ಜ್ ಮಾಡ್ಕೊಂಡು ಕರ್ಕೊಂಡ್ ಬಂದ್ಬಿಟ್ರಿ. ಈಗ ಹೆಂಗ್ ಬದಿಕಂಡ ಮತ್ತೆ?
ಹಾಂ, ನಿಮ್ಮ ಅಪ್ಪನ ದುಡ್ಡು ತಂದು ಕೊಟ್ರಲ್ಲ, ಅದ್ರಿಂದ ಬದಿಕಂಡ.
ತೀಟ್ ಬಂದದೆ ಅವ್ರು ತಂದು ಕೊಡಕ್ಕೆ ನಿನಗೆ ತಂದು ಕೊಡಕ್ಕೆ ತೀಟ್ ಬಂದದೆ ಕಣಪ್ಪ ಅವ್ರಿಗೆ.
ಕೊಡ್ಲತ್ತ ಸುಮ್ಮನೆ ನನಗೆ ಕೋಪ ಹತ್ತಿಸ್ಬೇಡ ನೀನು, ನನ್ನ ರೇಗಿಸ್ಬೇಡ ನೀನು. ಹೇಳ್ತೇನೆ ಕೇಳು, ನನ್ನ ಹತ್ರ ಹುಚ್ಚು ಬಡಿದ ನಾನು ಸರಿಲ್ಲ ಮೊದಲೇ. ನಾನು ಹೇಳ್ತೇನೆ, ನಾಳೆಕಿಂತ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀನು ಹೋಗಕ್ಕೆ ಕೂಡ್ದು, ಸರಿಯಾ?
ನಾನು ಯಾರ ಮಾತು ಕೇಳಕ್ಕಿಲ್ಲ. ನೀನು ಮಾತು ಕಟ್ಕೊಂಡಿರೋದಕ್ಕೆ ಇವತ್ತು ನಾವು ಕೈಲಿ 1 ರೂಪಾಯಿ ಕಾಸಿಲ್ದಾನೆ ನಾಲ್ಕು ಬದುಕಕ್ಕಾಗ್ದಾನೆ ನಾವು ಇರೋದು. ನಿನ್ನ ಮಾತ ನಾನು ಕೇಳಕ್ಕೆ, ನೀನು ಹೋಗು ಕೆಲ್ಸಕ್ಕೆ ಏನಂತೆ, ನೀನು ಹೋಗು, ನೀನು ಹೋಗ್ಬಿಟ್ಟು ಬಾ. ನೀನು ತರೋದು ಉಪ್ಪು ಎಣ್ಣೆ ಬಗ್ಗು ಖಾಲಿ, ನನ್ನ ದುಡ್ಡ ಮಡ್ಗ ಖಾಲಿ. ಹಾಂ, ಒಂದು ವರ್ಷಕ್ಕೆ ಹೆಚ್ಚು ಕಮ್ಮಿ 1 ಲಕ್ಷ ಕಟ್ಟಲು ದುಡ್ಡು ಮಡಗ್ಬೋದಲ್ಲ, ಯಾವ ಥರ ಹಾಕಿಲ್ವಾ? ಬದುಕರ್ ಕಡೆ ಬದುಕೋದು ಬೇಡವಾ ನಾವು? ಬಾಳದ್ ಕಡೆ ಬಾಳದ್ ಬೇಡವಾ? ಬರೀ ಇಟ್ಟು ಬಟನೆ ಯಾರು ಹೋಗಿದ್ಬಿಟ್ರೆ ಸಾಕಾ? ಹಾಂ.
ಈಗ ನೀನು ಓನೇ ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ಯಾ?
ಹ್ಞೂ, ನನಗೆ ಓನೇ ಬೇಕು.
ನಾನು ಹೋಯ್ಕಿಲ್ಲ ಬಿಡು ಕೆಲಸಕ್ಕೆ, ನಾನು ಕೆಲ್ಸಕ್ಕೆ ಹೋಯ್ಕಿಲ್ಲ, ನಾನು ನನ್ನ ಮನೇಲಿ ಇರ್ತೀನಿ ನಾನು. ನೀನು ಕೆಲ್ಸಕ್ಕೆ ಹೋದ್ರೆ ನಾನೇ ಹೋಗೋಣ ಮತ್ತೆ.
ಅಯ್ಯೋ, ನಿನ್ಗೆಲ್ಲ ಅದಪ್ಪ ಹೋಗಕ್ಕೆ ನನ್ಗೆ ಗೊತ್ತು ನಿನ್ನ ಬುದ್ಧಿ ಅಲ್ಲವೇ? ನಿನ್ಗೆ ಏನಾರು ಬುದ್ಧಿ ಇಟ್ಕೊಂಡಿರೋದಕ್ಕೆ ನೀನು ಹೋಗಿಲ್ಲ ಗೇಕ್ ಹೋಗಿಲ್ಲ ಅಂದ್ಬಿಟ್ಟು ನಾನು ಹೋಯ್ತಿರೋದು. ನನಗೆ ಗೊತ್ತಿಲ್ವಾ? ನೀನು ತಂದಾಕೋನು ಬಿಡೋನು ಅನ್ನೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣಪ್ಪ. ನೀನು ತರೋನ ಬಿಡೋಣ, ಯಾವ ಥರದವ್ ನೀನು ಅನ್ನೋದು ನಾನು ಎಲ್ಲ ಅರ್ಥ ಮಾಡ್ಕೊಂಡಿವ್ನಿ.
ತಂದಾಕಿಲ್ಲ, ನೀನು ತಿಂದೇ ಇಲ್ಲ ಬಿಡು. ನೀನು ದೂರ ಕರಗ್ ಬೆಂಕಿ ತಿಂದೊಟ್ಟೆ ಮುಂದೆ ಮಡಿಕೊಂಡು ತಿಂದೇ ಇಲ್ಲ ಅನ್ಬೇಡ, ಅನ್ನ ಸಿಕ್ತಂಗೆ ಆಗ್ಬಿಟ್ಟದು.
ಅದು ಒಂದೇ ಬಾಕಿ ಆಗಿರೋದು, ಅನ್ನ ಸಿಗ್ದಂಗೆ ಆಗಿರೋದಕ್ಕೆ. ಅದು ಇಲ್ಲ ಕಣಪ್ಪ, 10 ಸೇರಕ್ಕೆ ಸಾಲ ಮಾಡೀನಿ. ಇವತ್ತು ಕಲಿಂಗದಲ್ಲಿ ಯಾರು ಅಕ್ಕಿ ಹೆಸರು ಸಾಲ ಮಾಡಕ್ಕೆ ಹೋದರು, ಅದನ್ನು ನಿನ್ನಿಂದ ಅದು ಆಗೋಯ್ತು.
ನಾನೇನು ತಂದಾಕಿಲ್ಲ ಬಿಡು, ನೀನು ತಿಂದಿಲ್ಲ, ನಾನು ತಂದಾಕಿಲ್ಲ. ಅದೇನು ದುರ್ಬುದ್ಧಿ ಕಲ್ತಿದ್ಯೋ, ನಿನಗೆ ಒಳ್ಳೇದಕ್ಕತ್ ಹೋಗು. ಕಟ್ಕೊಂಡಿರೋ ಗಂಡನ ಕಡೆಗಣಿಸ್ಬಿಟ್ಟು ಹೋಯ್ತಾ ಇದೀ, ಹೋಗು ಹೋಗು. ಅಲ್ಲ ನಿಜಕ್ಕೂ ನೀನು ಈ ಥರದಲ್ಲೂ ಅನ್ಕೊಂತಿಲ್ಲ ಕಣೆ ನಾನು ನಿಜವಾಗ್ಲೂ. ನಮ್ಮ ಮನೆಯವ್ರನ್ನ ನಾನು ತಪ್ಪು ತಿಳ್ಕೊತಿದ್ದೆ, ನಾನು ಇರ್ತಿ ಸರಿಯಾಗವಳೆ ಅಂತಿದ್ದೆ. ಈಗ ಅರ್ಥ ಆಯ್ತದೆ ಯಾರ್ಯಾರು ಯೋಗ್ಯತೆ ಹೆಂಗೆ ಹೆಂಗೆ ಅಂತ.
ಅಷ್ಟೇ, ನಿನ್ನ ಯೋಗ್ಯತೆ ಏನೋ ಅಂತ ಈಗಲೇ ಗೊತ್ತಾಯ್ತಾರ ನನಗೂ. ಅವ್ರು ಇವ್ರು ನನಗೆ ಹೋಲ್ ಗಿಲ್ಸಕ್ಕೆ ಬರ್ಬೇಡ ನೀನು ನನಗೆ. ಓ ಇರುವೆ ನೀನು ನಿಮ್ಮ ಮನೆಯವ್ರ ಜೊತೆ ಬೇಡ ಅಂತ ಹೇಳೋದು ನಾನು. ಕರ್ಕ ಬಂದವನು ಯಾರು? ನೀನು ತರ ಸಾಮಾನು ತಂದು ಹಾಕ್ಬೇಕಲ್ಲ ಅಂದ್ಬಿಟ್ಟು ನನ್ನ ಮೇಕೆ ಕೇಳಿಯ ನೀನು? ನೀನು ತಪ್ಪು ಮಾಡ್ಬಿಟ್ಟು ನನ್ನ ಮೇಲೆ ಕೇಳ್ತೀಯಲ್ಲ, ನಿಂಗೆ ಮಾನ ಬರೋದಿಲ್ಲ ನಿನಗೆ? ಏನು ದೊಡ್ಡ ಆಚೆ ಥರ ಮಾತಾಡ್ತೀಯಲ್ಲ ನೀನು? ನೀನು ಹೇಳ್ಬೇಕಾಗಿತ್ತು ಹೋಗೋದು ಬೇಡ ಅಂತ ಹೇಳ್ದೋನೆ ನೀನು, ಕರ್ಕ ಬಂದೋನು ನೀನು. ಈಗ ನನ್ನ ಮೇಲೆ ಕೇಳ್ತೀಯಲ್ಲ ನೀನು ಅಂತ ಇರ್ಬೇಕು ನೋಡು ಮತ್ತೆ ಹೆಂಗೆ ಮಾತಾಡ್ತಾ ಇದೀಯ ಅಂತ. ಏಯ್, ಅದೇನು ನ್ಯಾಯ ಬುದ್ಧಿ ಕಲಿ ನೀನು ಹೊಸಿಯ.
ಅವ್ನು ಯಾವಾಗ ಬುದ್ಧಿ ಕಲ್ತಿದ್ದ ನಿನ್ನ ಕೈಲಿ ಹೇಳ್ಸ್ಕೋಬೇಕು ಬುದ್ಧಿ ಕಲಿಯಕ್ಕೆ ನಾನು. ಯಾವಾಗ ಬುದ್ಧಿ ಕಲ್ತಿದ್ದ ನಾನು? ನಂಗೆ ಬುದ್ಧಿ ಗೊತ್ತಿಲ್ಲ ನನಗೆ, ಕಲ್ತಿಲ್ಲ ನನ್ನ ಬುದ್ಧಿಯ. ನಿನ್ನ ಕೈಲಿ ಹೇಳ್ಸ್ಕೋಬೇಕು ನಾನು ಬುದ್ಧಿ ಕಲಿಯೋದ. ದೂರ ಕರಗ್ ಬೆಂಕಿ ಕಂದರು ಹೋಗು, ಕೆಲ್ಸಕ್ಕೆ ಹೋದಳಂತೆ ಕೆಲಸಕ್ಕೆ. ನನಗೂ ನಿನಗೂ ಜೋಡಿ ಅನ್ಕೊಂಡು ಅವಳು ಮಗಳು ಬಾಳ ಹಾಳು ಮಾಡಿದ್ಲು, ಅವಳು ಬಾಳ ಹಾಳು ಮಾಡ್ಕೊ ಕೂತಾಳೆ, ನಿನ್ನ ಬಾಳು ಹಾಳು ಮಾಡ್ತಾಳೆ ಹೋಗು. ಅವಳು ಎಂತ ಕೂತರ್ಕಿ ಎಂತ ಕರುಗಳು ಮುಂಡೆ ಅಂತ ನನಗೂ ಗೊತ್ತು ಕತೆ. ಬರ್ಲಿ ಸುಮ್ಕಿರು, ಸರಿಯಾಗಿ ಹೇಳ್ತೀನಿ.
ಆಂಟಿಗೆ ನಾನು ಮಾತು ಕಿತ್ತಾರ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ ನಾನು. ಪಾಪ ಅವ್ರೇನು ಮಾಡೋರು, ಅದೇ ಮನೇಲಿ ಕುತ್ಕೊಂಡು ತಿನ್ನೋಕೆ ಗೊತ್ತಿಲ್ದೋದಳು ಕೆಲಸ ಕೊಡ್ತಾಳ, ಅದಕ್ಕೆ ಬೋದಿ ಅವಳಿಗೆ. ಯಾಕೆ ಬೋದಿಯ ನೀನು ಅವಳಿಗೆ? ಯಾಕೆ ಬೈಬೇಕು ಅಂತ? ಓ, ಪರವಾಗಿಲ್ಲ, ನೀನು ಸುಮಾರು ಬುದ್ಧಿ ಕಲ್ತಿದ್ದೀರಿ ನೀವೇ. ಅದ ಆಂಟಿ ಸುದ್ದಿ ಯಾಕೆ ಅಂತ? ಯಾಕೆ ಆಂಟಿ ಸುದ್ದಿ ಯಾಕೆ ಮಾತಾಡ್ಬೇಕು? ಆಂಟಿ ಸುದ್ದಿ ಯಾಕೆ ಮಾತಾಡ್ಬೇಕು? ಯಾಕೆ ಮಾತಾಡ್ಬೇಕು ಅಂತ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ, ಹೆಂಗೆ ಇಳಿಸ್ತೀನಿ ಗೊತ್ತಾ?
ಅದೇ ನೋಡ್ಲತ್ತ ಬೇಡ ನೋಡು, ನನ್ನ ಸುಮ್ಮನೆ ಕೆಣ್ಕಿ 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 ನನಗೆ ಜಗಳ ಮಾಡಂಗೆ ಮಾಡ್ಬೇಡ ನೀನು. ಏನಾಗಾಡ್ತಿದ್ದೀನಿ ನೀನು? ನನ್ನ ಮಾತು ಮೀರಿ ನೀನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ತಾನೇ ಹೋಗು, ನಾನು ಹೋಯ್ಕಿಲ್ಲ, ನಾನು ನನ್ನ ಮನೇಲಿ ಇರ್ತೀನಿ ನಾನು.
ಆಯ್ತು, ಮನೆ ಅಡುಗೆ ಮಾಡ್ಕೊಂಡು ಇರಿ, ನೀರು ಇಟ್ಕೊಂಡು ನೀರು ಬಿಟ್ಟಾಗ ನೀರು ಹಿಡೀರಿ, ಅಡುಗೆ ಮಾಡ್ಕೊಂಡು ಇರಿ ನೀವು. ನೀವೇನು ಕೆಲ್ಸಕ್ಕೆ ಹೋಗೋದೇ ಬೇಡ.
ಹ್ಞೂ ಮಾಡ್ತಿದ್ದೆ ನಿನಗೆ ನೀರು ಇಟ್ಕೊಟ್ಟು ಬಟ್ಟೆ ಸಣ್ಣ ಬಿಡ್ತೀನಿ ಬಂದ್ಬಿಟ್ಟು ನಿಂದ.
ಇನ್ನೇನು ಕೆಲಸ ಹಾಕಿದ್ರೆ ಇನ್ನೇನು, ಇನ್ನೇಕೆ ನೀವು?
ಇನ್ಯಾಕೆ ನಿಮ್ಮ ಅಪ್ಪನಟಿ ಐದು ನಿಮ್ಮ ಅಪ್ಪನಟಿಗೆ ಬಂದಿದ್ದ ನಾನು, ಇನ್ಯಾಕೆ ಅಂತಿದ್ದಿ?
ನಿಮ್ಮ ಅಪ್ಪನಟಿನೇ ಕಣಪ್ಪ, ಹಿಂಗೆ ನನ್ನ ಅಪ್ಪನಟಿ ಅಂತ ನಾನು ನಮ್ಮ ಅಪ್ಪನಟಿ ಅಂತ ಹೇಳಕ್ ಬಂದಿದ್ದ ನಿನ್ ಕುಟೆ.
ಹೇಳಕ್ ಬಂದಿದ್ದ ಹೇಳು.
ಮತ್ತೆ ಏನು ಕಾಂಚಲ ಇರ್ತದಿ ನೋಡ್ಲಿಲ್ಲತ್ತ? ಕೊನೆದಾಗ ಹೇಳ್ತೀನಿ, ನಾನು ಹೇಳ್ದಂಗೆ ಕೇಳ್ಕೊಂಡು ಇದ್ದರೆ ಇರು, ಇಲ್ವಾ ಕೆಲ್ಸಕ್ಕೆ ಹೋಗ್ತೀನಿ ಅಂದರೆ ನೀನು ಹೋಗು. ನಾನಂತೂ ಕೆಲ್ಸಕ್ಕೆ ಹೋಗಿಲ್ಲ, ನಾನು ತಂದಾಕು ಇಲ್ಲ ನಾನು. ನೀನೇ ತಂದಾಕು. ಇಲ್ಲ ನಾನು ತಂದಾಕ್ತೀನಿ, ನಿನ್ನ ಮನೇಲಿ ಕುತ್ಕೊಂಡು. ಇಲ್ವಾ ನೀನು ತಂದಾಕು, ನಾನು ಮನೆಗೆ ಕುತ್ಕೊಂತೀನಿ ಅಷ್ಟೇ. ಅಷ್ಟು ಬಿಟ್ರು ಮಾತ್ರ ನೀನು ಕೆಲ್ಸಕ್ಕೆ ಹೋಗು, ನಾನು ಹೋಗ್ತೀನಿ, ನಾನು ಹೋಗಿಲ್ಲ. ನನಗೆ ಇಷ್ಟ ಇಲ್ಲ ನಿನ್ನ ಕೆಲಸ ಕಳ್ಸೋಕೆ. ನನಗೆ ಜನ ಏನನ್ನಕ್ಕಿಲ್ಲ ನೋಡು, ಅವ್ರ ಮನೇಲಿ ಬಿಟ್ಟಾದ ತಕ್ಷಣ ಎಟ್ಟಿ ಕೆಲಸ ಕಳ್ಸ್ಕೊಂಡು ಕೂತವ್ನೆ ಅಂತ ನನಗೆ ದೂರಕ್ಕಿಲ್ವಾ? ದೂರಕ್ಕಿಲ್ವಾ ಹೇಳು? ನನಗೆ ಅವೆಲ್ಲ ಬೇಡಕನವ. ಈಗ ನೀನು ಹೋಗು, ಇಲ್ಲ ನೀನು ಕೆಲ್ಸಕ್ಕೆ ಹೋಗು, ನಾನು ಮನೇಲಿ ಇರ್ತೀನಿ. ಇಲ್ಲ ನಾನು ಮನೇಲಿ ಇರ್ತೀನಿ, ನೀನು ಕೆಲ್ಸಕ್ಕೆ ಹೋಗು. ಎರಡರಲ್ಲಿ ಒಂದು ಏಳು ಸಾಕು.
ಅಯ್ಯೋ, ನಿನ್ಗೆ ಏದಾಕಿರೋದು ನಾನು ತಿಂದಾಕಿರೋದು ಸಾಕು. ನೀನೇ ಮನೇಲಿರು, ನಾನೇ ಕೆಲ್ಸಕ್ಕೆ ಹೋಗ್ತೀನಿ. ಹಾಗೆ ನೋಡ್ಕೊಂಡಿರಿ.
ಸರಿ ಸರಿ ಆಯಿತು ಬಿಡು, ಇನ್ನೇನು ಆಯಿತು ಬಿಡು. ಇದು ತಂದಾಕ್ತೀನಿ ಅಂತಿದೆಯಲ್ವಾ, ತಂದಾಕು.
ನಾವು ತಂದಾಕ್ತೀನಿ ತಂದಾಕ್ತೀನಿ ಕತ್ ಕೂತ್ಕೊಂಡು ತಿನ್ನಪ್ಪ, ತಂದಾಕ್ತೀನಿ ಕಣ.
ಮತ್ತೆ ಇನ್ನೇನು ಬೇಡ ಅಂದಮೇಲೆ ಹೋದ್ಮೇಲೆ ತಂದಾಕ್ನೇ ಬೇಕು ನಿನ್ನ ಕೆಲಸಕ್ಕೆ. ಕೆಲ್ಸಕ್ಕೆ ಹೋದ್ಮೇಲೆ ಇನ್ನೇನು ಹಂಗೆ ಇರೋಕ್ಕದ?
ಅದನ್ನೇ ಹೇಳ್ತಾರದು, ಹೋಗ್ತೀನಿ ಕೆಲ್ಸಕ್ಕೆ ಹೋಗಿ ತಂದಾಕ್ತೀನಿ ಅಂತಾನೆ ತರಕಿಲ್ಲ ಅಂತ ಅಂತಿದ್ದ ನಾನು, ತತ್ತೀನಿ ಅಂತಾನೆ ಅಂತ ಇರೋದು ನಾನುವೇ.
ಹ್ಞೂ, ನಾನು ಅದನ್ನೇ ಹೇಳ್ತಾ ಇರೋದು, ನೀನು ಹೇಳ್ತಾ ಇರೋದಕ್ಕೆ ನಾನು ಅದನ್ನೇ ಹೇಳ್ತಾ ಇರೋದಕ್ಕೆ ತಂದಾಕು ಅಂತ ಮಾತಾಡ್ತಾಳೆ ಮಾತಾ. ಹೋಗಿ ಹೋಗಿ ಗೊತ್ತಾಯ್ತು ನಿನಗೆ 4 ದಿವಸ ಕೆಲಸ ಮಾಡಿದಾಗ.
ಅಯ್ಯೋ, ನಾನು ನಿನ್ನ ಕಾಳು ಬಿದ್ದೋಗಿರಕತ್ತ ಹೋಗು, ಕಾಳು ಬುದ್ಧಿ ಕಲ್ತ್ಕೊಳಕ್ಕೆ. ಅಲ್ಲ, ಎಲ್ಲ ನೀನು ಮಾಡೋ ಕೆಲಸ ನಾನು ಮಾಡ್ತೀನಿ, ಇಬ್ರು ಬದುಕದ ಬಾಳದ ಅನ್ನೋದು ಗೊತ್ತಿಲ್ಲ ಮನ್ಸಿಗೆ. ಯಾವ ಮಟ್ಟಿಗೆ ಹೇಳ್ತಾನೆ ನೋಡು, ಇವನಿಗೆ ಕಲಿಬೇಕು ಬದುಕಡ ಬಾಳ ಬುದ್ಧಿಯ.
ಬಾಳೆ ಬದುಕಿಸ್ಲೆ, ನೀನು ಬದುಕಿಸ್ತಾ ಇದೆಯಲ್ಲ ಈಗ. ನಾನೇ ಹೋಗನೆ, ನನಗಿನ್ನೂ ಮದುವೆ ಆಯ್ತು ಕತ್ ಕೂತ್ಕೊತೀನಿ ನಾನು.
ಹ್ಞೂ, ಕುತ್ಕೊಂಡು ತಿನ್ನಪ್ಪ ನೀನು, ನಾನು ತಂದಾಕ್ತೀನಿ, ಕುತ್ಕೊಂಡು ತಿನ್ನು. ಅದೃಷ್ಟ ನಿನಗೆ, ಅದೃಷ್ಟ ತಂದಿದ್ಯಾ ನೀನು.
ಓಹೋ ಹೋ ಹೋ, ಪರವಾಗಿಲ್ಲ, ಇವಳಿಂದಾನೇ ಬೆಳ್ಕೊಯ್ತು ನಮ್ಮನೆ. ಎಲ್ಲರಿಗೂ ತಂದು ಸಾಕಿ ಸೊಲ್ಬಿಟ್ಟಿರೋಳಂಗಾಡ್ತಾಳೆ. ಎಲ್ಲ ತಂದಾಕಿ ಏನು ಹೊಸಿಯವ ನೀನು, ಭಾಳ ತಂದಾಕಿದ್ಕಂದ್ಬಿಡು ನೀನು. ಏನು ನಿನ್ನಿಂದಾನೇ ಬೆಳ್ಕೊಯ್ತಿತ್ತು. ಯಾರು ನಿಜ ಅನ್ಕೊಬಿಟ್ಟಾರ ಹೋಗು, ನೀನು ಹೇಗೆ ತೆಗಿಷ್ಟು ಬೆಂಕಿಕ. ಮತ್ತೆ ಆರಾಮಾಗಿ ರಾಣಿಯಾಗ ಮನೇಲಿರೋ ಕೆಲ್ಸಕ್ಕೆ ಹೋಗ್ತೀನಿ ನಾಳೆಕಿಂದ ಅಂದ್ರೆ ಓದಾಳಂತೆ ಕೆಲಸಕ್ಕೆ. ಹೋಗು ಹೋಗು, ನಮಗೇನು, ಹೋಗು ಸಾಯೋಗು.
ಹಾಂ, ಹೋಯ್ತೀನಿ ಹೋಯ್ತೀನಿ ಕತ್ ನಿನ್ ಕಡೆ ಹೇಳ್ಸ್ಕೋಬೇಕಾಗಿಲ್ಲ ನಾನು, ಹೋಗಕ್ಕೆ ಗೊತ್ತಕಂತೀರು.
ಹೋಗು ಬಾಂಡ್ ಮುಂಡೆ ಬಾಂಡ್ ಬಿದ್ದ ಕೂತಿದ್ದಿ ಕತ್, ನಿನ್ಗೆ ಎಷ್ಟು ಮಾತಾಡಿದ್ರು ಅಷ್ಟೇ.
ಹ್ಞೂ, ನಾನೇ ಬಂಡಿನ ನಾನು ಏನೀಗ.
ಏನು ಇಲ್ಲ ಕತ್ ಹೋಗವ, ಹೋಯ್ತೀನಿ ಅಂದ್ರೆ ಹೋಗು.
ಹೋಗಕ್ಕೆ ಗೊತ್ತಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.